ಹಾಯ್ ಫ್ರೆಂಡ್ಸ್, ವರ್ಷದ ಮುನ್ನೂರ ಅರವತ್ತೈದು ದಿನನೂ ಫೈವ್ ಜಿ ಅನ್‌ಲಿಮಿಟೆಡ್ ಡೇಟಾ ಕೇವಲ ಆರುನೂರ ಒಂದು ರೂಪಾಯಿಗೆ. ಹೌದು, ಇದು ಜಿಯೋ ಬಂಪರ್ ಆಫರ್. ಹೌದು, ಭಾರತದ ಟೆಲಿಕಾಂ ಕ್ಷೇತ್ರ ತೀವ್ರ ಪೈಪೋಟಿ ಎದುರಿಸುತ್ತಿದೆ. ಇತ್ತೀಚೆಗೆ ರೀಚಾರ್ಜ್ ಬೆಲೆ ಏರಿಕೆ ಮಾಡಿ ಖಾಸಗಿ ಟೆಲಿಕಾಂ ಕಂಪನಿಗಳು ಕೈಸುಟ್ಟುಕೊಂಡಿದೆ. ಹಲವಾರು ಗ್ರಾಹಕರು ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗಿದ್ದಾರೆ. ಹೀಗಾಗಿ ಇದೀಗ ಟೆಲಿಕಾಂ ಸಂಸ್ಥೆಗಳು ಅತಿ ಕಡಿಮೆ ಬೆಲೆಗೆ ಗರಿಷ್ಠ ಸೌಲಭ್ಯದ ಪ್ಲಾನ್ಗಳನ್ನು ಘೋಷಣೆ ಮಾಡುತ್ತಿದೆ. ಈ ಪೈಕಿ ರಿಲಯನ್ಸ್ ಜಿಯೋ ಇದೀಗ ಮತ್ತೊಂದು ಬಂಪರ್ ಆಫರನ್ನು ಘೋಷಿಸಿದೆ. ಇದು ಅತ್ಯಂತ ಅಗ್ಗದ ಪ್ಲಾನ್. ಕೇವಲ ಆರುನೂರ ಒಂದು ರೂಪಾಯಿ ರೀಚಾರ್ಜ್ ಮಾಡಿದರೆ ಸಾಕು, ವರ್ಷದ ಮುನ್ನೂರ ಅರವತ್ತೈದು ದಿನ ಫೈವ್ ಜಿ ಡೇಟಾವನ್ನು ಉಚಿತವಾಗಿ ಪಡೆಯಬಹುದು. ಈ ಒಂದು ಪ್ರಮೋಷನಲ್ ಪ್ಲಾನ್ ಪ್ರತಿದಿನ ನಿಮಗೆ ಒಂದೂವರೆ ಜಿ ಬಿ ಡೇಟಾ ಒಳಗೊಂಡಂತಹ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೀಪೇಯ್ಡ್ ಪ್ಲಾನ್ ಬಳಕೆದಾರರನ್ನು ಟಾರ್ಗೆಟ್ ಮಾಡಿ ಜಾರಿಗೊಳಿಸಲಾಗಿದೆ. ಹೌದು, ಜುಲೈ ತಿಂಗಳಲ್ಲಿ ರಿಲಯನ್ಸ್ ಜಿಯೋ ಫೈವ್ ಜಿ ಡೇಟಾ ಆಫರನ್ನು ಘೋಷಿಸಿದೆ. ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಅದಕ್ಕಿಂತ ಜಾಸ್ತಿ ಹೆಚ್ಚಿನ ರೂಪಾಯಿ ರೀಚಾರ್ಜ್ ಮಾಡಿ ಜಿಯೋ welcome offer activate ಮಾಡಿಕೊಳ್ಳಲು ಸೂಚಿಸಿತ್ತು. ಇದೇ ಪ್ಲಾನನ್ನು ಇದೀಗ ಜಿಯೋ ಅಪ್ಗ್ರೇಡ್ ಮಾಡಿದೆ. ಇದೀಗ ಆರುನೂರ ಒಂದು ರೂಪಾಯಿಗೆ five G data voucher plan ಘೋಷಣೆ ಮಾಡಿದೆ. ಈಗಾಗಲೇ ಜಿಯೋ welcome offer activate ಮಾಡಿಕೊಂಡಿರುವ ಗ್ರಾಹಕರು ಇದೀಗ ಸುಲಭವಾಗಿ ಫೈವ್ ಜಿ ಡೇಟಾ ಉಚಿತ ಪ್ಲಾನ್ ವೋಚರ್ ಪಡೆದು ವರ್ಷವಿಡೀ ನೀವು ಡೇಟಾವನ್ನು ಆನಂದಿಸಬಹುದು. ಈ ಒಂದು ಪ್ಲಾನ್ ಗಿಫ್ಟ್ ಮಾಡಬಹುದು ಅಥವಾ ಟ್ರಾನ್ಸ್ಫರ್ ಮಾಡಲು ಸಾಧ್ಯವಿದೆ. ಕಾರಣ, ಈ ಒಂದು ಆರುನೂರ ಒಂದು ರೂಪಾಯಿ ರೀಚಾರ್ಜ್ ವೋಚರನ್ನು ಪಡೆದು ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ಅಥವಾ ಆಪ್ತರಿಗೆ ಗಿಫ್ಟನ್ನು ಕೂಡ ನೀಡಬಹುದು. ಸೊ ನೋಡಲ್ಲ, ಇದು ಒಂದು ಅತ್ಯುತ್ತಮ ಆಫರ್ ಅಂತಲೇ ಹೇಳಬಹುದು. ಸೊ ನೋಡ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching, friends.